ಇರ್ತದ, ಇದು ಸರಿದೂಗಿಸ್ಬೇಕಾಗ್ತದೆ. ನಾನು ಅದಕ್ಕಾಗಿ ನಿಮ್ಮಲ್ಲಿ ನಿವೇದನೆ ಮಾಡ್ಕೋತಾ ಇದ್ದೀನಿ. This year is very crucial year for this institution. ಈ ಸಂಸ್ಥೆ ಉಳಿಬೇಕು ಅಂದ್ರೆ ಈ ವರ್ಷ ನೀವು ಇದು ಐದು ಲಕ್ಷ ಕ್ರಶ್ ಮಾಡ್ಬೇಕು. ಐದು ಲಕ್ಷ ಕ್ರಶ್ ಮಾಡಲಿಲ್ಲ ಅಂದ್ರೆ ನಾನು ಇವತ್ತೇ ಒಂದು ಪ್ರಮಾಣ ಮಾಡಿ ಹೇಳ್ತೀನೋ, ಆ ಸ್ಥಾನದೊಳಗೆ ಒಂದಿರ್ಲಿಕ್ಕೆ ನಾವು ತಯಾರಿಲ್ಲ. ರಿಸೈನ್ ಮಾಡಿ ನಮ್ಮ ಮನೆಗೆ ಹೋಗ್ಲಿಕ್ಕೆ ನಾವು ನಿರ್ಣಯ ಮಾಡಿದ್ದೀವಿ. ನಾವು ನಾನು ಇದನ್ನ ಬೋರ್ಡ್ ಮೀಟಿಂಗ್ನಾಗ ಹೇಳ್ಬಿಟ್ಟಿನಿ ಇವ್ರಿಗೆ. ಸರ್ಕಾರ ಇವತ್ತು ಆರ್ಥಿಕವಾಗಿ ನಾವು ಸಹಾಯ ಕೇಳಿದೀವಿ, ಕೊಡೋದೇ ದೊಡ್ಡ ಪ್ರಮಾಣದಾಗ ಕೊಟ್ಟರೆ ಮತ್ಯಾವ ಮುಖ ಹೋಗಿ ಇಟ್ಕೊಂಡು ಕೇಳಬೇಕು ನಾವು ಅವ್ರಿಗೆ.
ಸರ್ಕಾರಿ ಈ ಜನರಲ್ ಬೋರ್ಡನ್ನು ತಿರಸ್ಕರ್ತದ. ಯಾಕೆ ತಿರಸ್ಕರ್ತದ? ಏನು ನಮಗೆ ಮೊದಲ ಪ್ರಾರಂಭದಲ್ಲಿ ನೀವು ಹೇಳಿದ್ರಿ, ಈ ಸಕ್ಕರೆ ಕಾರ್ಖಾನೆ ರೈತರ ಸಕ್ಕರೆ ಕಾರ್ಖಾನೆ ಮಾಡಿಕೊಡುವವರೆಗೆ ಇರ್ತೀನಿ ಅಂತ ಹೇಳಿ. ಇವತ್ತಿನ ದಿನ ನಿಮ್ಮ ಭಾಷಣದಲ್ಲಿ ಅವು ಬಿಲ್ಲ ಬಾಣ ಇಟ್ಟು ಹೋಗುವಂತ ಭಾಷಣ ಮಾಡ್ಲಾತ್ತೀರಿ. ಈ ಮಾತಿಗೆ ಮೊದಲ ತಿರಸ್ಕರಿಸುತ್ತೇವೆ. ಎರಡನೇದಾಗಿ ಇನ್ನೊಂದು ಮಾತ, ಮುಂದಿನ ಸಾರಿ ಚುನಾವಣೆಗೆ ನಿಂದಿರುವುದಿಲ್ಲ ಅಂತ ಹೇಳಿ ಒಪ್ಪಲಾತ್ತೀರಿ, ಅದನ್ನು ತಿರಸ್ಕರಿಸುತ್ತೇವೆ. ಇನ್ನ ಮುಂದೆ ಮೂರನೇದಾಗಿ, ಇಲ್ಲಿವರೆಗೆ ನಾನು ನಿವೃತ್ತಿ ಅಧಿಕಾರಿಗಳು ಕೂಡಿ ಮೂರು ದಿನ ಹಿಂದೆ ನಿಮಗೆ ಹೇಳಿದ್ದೆ, ಸಕ್ಕರೆ ಕಾರ್ಖಾನೆ ಉಳಿಗೋಸ್ಕರ ಏನ್ ಮಾಡಬೇಕು ಚಿಂತನೆ ಮಂಥನ ಮಾಡಿಸಿರುವಂತ ಎಟ್ಟು ಕೇಳ್ತಿ ಕೇಳು, ದೃಢವಾದ ನಿರ್ಧಾರ ಕೊಡ್ತೀನಿ ಅಂದಿದ್ರಿ. ನಿಮ್ಮ ಭಾಷಣ ಕೇಳಿ ಆ ಭಾಷಣದಾಗಿ ಇಪ್ಪತ್ತೊಂದು ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಾವ, ಕೇವಲ ಒಂದೆರಡು ಪ್ರಶ್ನೆಗಳಿಗೆ ಸಿಗಬೇಕು. ಇನ್ನ ನನ್ನ ಬಳಿ ಇಪ್ಪತ್ತೊಂದು ಇಪ್ಪತ್ತೈದು ನಿಮ್ಗೆ ರೆಕಾರ್ಡ್ ಕೊಡ್ತೀನಿ. ಮೂರು ದಿನ ನಾಲ್ಕು ದಿನ ಎಲ್ಲಾ ಅಧಿಕಾರಿಗಳಿಗೂ ಪ್ರಶ್ನೆ ಬರ್ಕೊಂಡಿದ್ದೇವೆ ನಾವು. ಇವತ್ತು ಆ ಪ್ರಶ್ನೆಗೆ ಎಲ್ಲರೂ ತಮ್ಮ ಭಾಷಣದಾಗಿ ಉತ್ತರ ಕೊಟ್ಬಿಟ್ರು. ಅದಕ್ಕೆ ಅವ್ರ ಕಡೆ ಕೇಳ್ಬೇಕಾದಂತ ಮಾರಿ ನಿಮ್ ಕಡೆ ಹೊಳೆದ. ಯಾಕೆ ಹೊಳತು ಅಂದ್ರೆ ಇನ್ನು ನಮ್ಮ ಮೇಲೆ ಬಿತ್ತು. ಏನಾದ್ರೂ ಇದು ಹೊರೆ, ಇದರ ಮಾನ ಮರ್ಯಾದೆ ಉಳಿಸೋದು ಅಥವಾ ಬೆಳೆಸೋದು ನಮ್ಮ ಕೈ ಬಂದದ. ಅವ್ರು ಖುಲ್ಲ ಆದವ್ರಿಗೆ ಮಾತಾಡ್ಲತ್ತಾರ. ಅದಕ್ಕೆ ಬೇಡ, ನಾವು ಅವ್ರ ಕೂಡ ಕೈ ಜೋಡಿಸೋನು, ಬೆಳೆಸೋನು, ಇದು ಉಳಿಸೋನು. ನಾ ಸಿದ್ಧನಾಥ್ ಆಗದ ವಿನಂತಿ ಮಾಡ್ಕೊಳ್ಳಿ, ಇನ್ನೊಂದಿಟ್ಟು ರೊಕ್ಕ ತರ್ಲಿ, ಸಹಾಯ ಮಾಡ್ರಿ. ನಾವು ಶಕ್ಯಾನುಸಾರ ರೈತರು ನೂರು ದೋನ್ಸೆ ಪಾಸೋ ಹಜಾರು ಎಷ್ಟು ನಮ್ಮ ಕೈಲಿ ಸೇರ್ ಆಗ್ತದ, ಕಬ್ಬು ಇರ್ಲಾರ್ದವ್ರು ಸೇರ್ ಮಾಡ್ಕೋರಿ. ಕೊಟ್ಟು ಈ ಫ್ಯಾಕ್ಟ್ರಿ ನಾವು ಎಲ್ಲರೂ ಕೂಡಿಕೊಂಡು ಉಳಿಸ್ಕೊಳ್ಳೋಣ ಅಂತ ಹೇಳಿ ನಿಮ್ಮ ರೈತರಿಗೆ ವಿನಂತಿ. ಇನ್ನ ಕೊನೆಯದಾಗಿ.
ತೂಕ ಮಾಡ್ತಾನೆ, ಮತ್ತೆ ಅದೇ ಟ್ರಾಕ್ಟರ್ ತಂದು ಮತ್ತೆ ಅದೇ ಟ್ರಾಕ್ಟರ್ ತೂಕ ಮಾಡ್ಕೋತಾನ್ರಿ. ಬೋಗಸ್ ನೂರಾರು ನೂರಾರು ಟನ್ ಅವ್ರ ಹೆಸರು ಕಬ್ಬು ಆತವ್ರ ಬಿಲ್ ಆತವ್ರಿ ಅಂತೇಳಿ. ಒಂದೇ ಫ್ಯಾಕ್ಟ್ರಿಯಲ್ಲಿ ಎಲ್ಲ ಫ್ಯಾಕ್ಟ್ರಿ ಆಗ್ತದೆ, ನಮ್ಮಲ್ಲಿ ಆಗ್ತದೆ ಅನ್ನೋದು ಗೊತ್ತಿಲ್ಲ ಅವ್ರಿಗೇನು ಪಾಪ ಗೊತ್ತಾಗ್ತದೆ. ನಾವು ರೈತರು ಇದನ್ನ ನೆದರಿಡಬೇಕು, ಸಿಬ್ಬಂದಿ ನೆದರಿಡ್ಬೇಕು. ಯಾವ ಅಂತ ಲೋಪಾರಿ ಗದ್ದಾರಿ ಇದ್ರೆ ಏನು ಅವ್ರನ್ನ ಮೊದಲು ತೆಗೆದು ಕಾರ್ಖಾನೆಯಿಂದ, ಅವಾಗ ಮಾತ್ರ ಈ ಕೋಆಪರೇಟಿವ್ ಸಕ್ಸಸ್ ಆಗ್ತದೆ. ದಯವಿಟ್ಟು ಇದನ್ನ ನಾವೆಲ್ಲ ಅರ್ಥ ಮಾಡ್ಕೋಬೇಕು. ಇನ್ನು.
ಕೃಷಿಗೆ ನಮ್ದು ಆಗ್ತದ. ಇನ್ನೊಂದು ಸ್ವಲ್ಪ ನಾವು ಎಲ್ಲರೂ ಕೂಡಿ ಏನ್ರ ಮಾಡಿದ್ರೆ ಐದು ಸಾವಿರ ಐದು ಲಕ್ಷ ಕೃಷಿಗೆ ನಾವು ಮುಟ್ಬೋದು. ಆದ್ರೆ ಅದು ಚಿಂತನೆ ಇಟ್ಕೊಂಡು ಎಲ್ಲರೂ ರೈತರು ದಯವಿಟ್ಟು ಕಬ್ಬ ನಮ್ಮ ಭೀಮಾಶಂಕರ್ ಫ್ಯಾಕ್ಟ್ರಿ ಕೊಡಬೇಕು. ಅದೇ ರೀತಿಯಾದಂತೆ ನಮ್ಮ ಚಿಟ್ಬಾಯಿ ಸರ್ ಪ್ರತಿಯೊಬ್ಬರು ಅವ್ರ ಮನೆಗೆ ಹೋಗಿ ಮನ ಒಲಿಸ್ಬೇಕು. ಅವರಿಗೆ ಕರಿ ಡೇಟ್ ಕಡ್ದು ಇಂತಿಷ್ಟು ದಿನಕ್ಕೆ ನಿಮ್ ಬಿಲ್ ಕೊಡ್ತೇವೆ ಮಾಡ್ತೇವೆ ಅಂತ ಹೇಳಬೇಕು. ಅದೊಂದು ನಮ್ದು ಮನವಿ ಅದ. ದಯವಿಟ್ಟು ಅದೊಂದು ಚಡನ್ ಒಂದು ಮಾಡಿಕೊಡ್ಬೇಕ್ರಿ ಗೌಡ್ರ. ಭಾಳ ದಿನ ಅದು ಭಾಳ ಡೇಂಜರ್ ಕೆಲಸ ಅದು ನೋಡ್ರಿ.
ಅಧ್ಯಕ್ಷರೇ, ನನ್ನ ಹೆಸರು ರವಿರಾಜ್ ಶಿವಾನಂದ ಬೈರ್ಗೊಂಡ, ದುಳ್ಗಾಡದವರು ನಾನು. ಅಧ್ಯಕ್ಷರೇ, ನಂದ ಎರಡು ಪ್ರಶ್ನೆಗಳಿಗೆ ನೀವು ಉತ್ತರ ಕೊಡಬೇಕು. ಮಹಾರಾಷ್ಟ್ರ ಕಡೆಯಿಂದ ಏನು ಗಾಡಿಗಳು ತುಂಬ್ಕೊಂಡ್ ಬರ್ತಾವಲ್ರಿ, ಅಂದ್ರೆ ಇಲ್ಲಿ ಖಾಲಿ ಮಾಡಿ ಏನು ಆ ಕಡೆ ಹೋಗ್ತಾರಲ್ರಿ, ಇಲ್ಲಿ ಯೂಟರ್ನ್ ಇರಲಿ ಅಧ್ಯಕ್ಷರೇ, ಅತಿ ಹೆಚ್ಚಿನ ಅಪ ಅಪಘಾತಗಳನ್ನ ಆಗಾಕತ್ತಾವ್ರಿ. ಅದ್ರ ಬಗ್ಗೆ ತಾವುಗಳು ಗಮನ ಹರಿಸ್ಬೇಕಂತ ಇದರಲ್ಲಿ ವಿನಂತಿ. ಅದೇ ಇನ್ನೊಂದು ಕ್ವಶನ್ ಏನಂದ್ರೆ, ಪ್ರತಿ ವರ್ಷ ವಾರ್ಷಿಕ ಸಭೆ ಇಲ್ಲಿ ನೆರವೇರುವುದರಿಂದ ರೈತರಿಗೆ ಅನುಕೂಲ ಆಗುವಂತ ಒಂದು ಸಣ್ಣ ಪ್ರಮಾಣದ ಕೃಷಿ ಮೇಳವನ್ನು ಜರುಗಿಸ್ಕೊಡ್ಬೇಕಂತ ತಮ್ಮಲ್ಲಿ ವಿನಂತಿ ಅದ. ಅದೇ ರೀತಿ ಪ್ರತಿ ವರ್ಷ ನಾವು ನಮ್ಮ ಗ್ರಾಮದ ಹೆಸರು ಇಲ್ಲಿ ಇಲ್ಲ ನಮ್ಮ ಆಸ್ತಿ ಹೋಗ್ಯಾವಂತ ತಾವು ಹೇಳಿದೀವಿ. ಅದನ್ನು ಕೂಡ ತಾವು ಕಾರ್ಯರೂಪಕ್ಕೆ ತಂದೀರಿ. ನಿಮಗೆ ತುಂಬು ಹೃದಯದ ಗ್ರಾಮದ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಇಷ್ಟು ಹೇಳಿ ನಾನು ಈ ಕ್ವಶನ್.
Nimbenadu ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.